siddramaiah ನವರು ಹಿಟ್ಲರ್ ಆಗಿದೆ ಅಂತ ಹೇಳಿ ಶೋಭಾ ಕರಂದ್ಲಾಜೆ.
ಶೋಭಾ ಅವರು ಒಬ್ಬ ಕೇಂದ್ರದ ಸಚಿವರಾಗಲಿಕ್ಕೆ ತೂಕವಾಗಿ ಮಾತಾಡಬೇಕು. ಆದರೆ ಈ ಥರದ್ದು ಮಾತಾಡಿದ ತಕ್ಷಣ ನಾವು ಅವ್ರಿಗೆ ಉತ್ತರ ಕೊಡ್ಬೋದು. ಈಗ ಮುನಿರತ್ನವರು ಮಾತಾಡೋರೆ, ನಾವು ಅವ್ರಿಗೆ ಅದೇ ಥರ ಉತ್ತರ ಕೊಡ್ಬೋದು. ಕೊಟ್ಟರೆ ಏನಾಗುತ್ತೆ? ನಮ್ಮ ವ್ಯಕ್ತಿತ್ವ ಹಾಳಾಗುತ್ತೆ, ನಮ್ಮ ನಾಲಿಗೆ ಮೇಲೆ. ಜನ ನೋಡಿದವರು ಇದೇನು ಈ ಥರ ಅಂತಾರೆ. ಶೋಭಾ ಅವರಾಗಲಿ ಅಶೋಕರಾಗಲಿ ಇದನ್ನೆಲ್ಲ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕ ಹಿತನೂ ಅಲ್ಲ, ಶಾಂತಿನೂ ಅಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು mandya ಜಿಲ್ಲೆ ಅವ್ರ ಕೈಲಿ ಭಾಳ ವರ್ಷದಿಂದ ಪ್ರಯತ್ನ ಮಾಡಿದ್ರು. ಈಗ ಜನತಾದಳದವ್ರು ಬಂದಮೇಲೆ ರೆಕ್ಕೆ ಪುಕ್ಕ ಜಾಸ್ತಿ ಆಗಿದೆ. ಇಬ್ಬರೂ ಸೇರಿ ಕೆರಗೋಡಿಂದನೂ ಸ್ಟಾರ್ಟ್ ಮಾಡಿದ್ದಾರೆ. ಮೊನ್ನೆ ಕೆ ಆರ್ ಪೇಟೆಯಲ್ಲೂ ಒಂದು ಸಣ್ಣದಾಗಿ ನಡೆಯೋ ಪ್ರಯತ್ನ ಮಾಡಿದ್ರು. ಪಾಂಡವಪುರದಲ್ಲಿ ಮಂಗಳೂರಿಂದ ಬಂದಿದ್ದಾರೆ. ನನಗೆ ಗೊತ್ತಿರೋ ಹಂಗೆ ಇಲ್ಲಿರ್ತಕ್ಕಂಥ BJPಯ ಕಾರ್ಯಕರ್ತರು ಸಮಾಧಾನವಾಗಿದ್ದಾರೆ. ಯಾವುದೇ ಥರದ ಇಂಥ ಘಟನೆಯನ್ನು ನಡಿಬೇಕು ಅಂತ ಆಸೆ ಪಡಲ್ಲ. ಇಲ್ಲೊಂದಷ್ಟು ಜನ ಜನತಾದಳದವರೇ ಎಲ್ಲ ಅಂತ ಹೇಳಲ್ಲ. ಜನತಾದಳದಲ್ಲಿ ಒಂದಷ್ಟು ಜನ ಈ ಥರದ ಪ್ರವೋಕ್ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ಇದಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥದ್ದಕ್ಕೆ ಒಂದಷ್ಟು ಜನ ಲೀಡ್ರ್ಗಳು ರೆಡಿಯಾಗಿದ್ದಾರೆ. ಅದಕ್ಕೆ ತಯಾರಾಗಿ ಸಂಸದರು ಅವ್ರು ಮಾಡಬೇಕಾದಂಥ ಜವಾಬ್ದಾರಿ ಕೆಲಸ ಬಿಟ್ಬಿಟ್ಟು ಇದ್ರ ಕಡೆ ಗಮನ ಹರಿಸ್ತಾರೆ. ಹರಿಸ್ಲಿ ಅದನ್ನೆಲ್ಲ. ಈ ಜನನೇ ನಿಭಾಯಿಸ್ತಾರೆ, ನಮ್ಮ ಗಂಟೆ ಏನು ಬಿಡಲ್ಲ. ನಮ್ಮ ಜಿಲ್ಲೆ ಜನ ಇಂಥದ್ದನ್ನು ಯಾವತ್ತೂ ಬಯಸೋದಿಲ್ಲ, ಇದನ್ನು ಸಹಿಸೋದು ಇಲ್ಲ.
ಸರ್, ಅಶೋಕ್ ಮತ್ತು ಶೋಭಾ ಅವ್ರ ವಿರುದ್ಧನೂ ಕೂಡ ಪ್ರಕರಣ ದಾಖಲಾಗಿದೆ ಸರ್.
ಯಾರು ಮಾಡಿದ್ರೂ ತಪ್ಪನ್ನ ತಪ್ಪೇ ಅಲ್ಲ, ಆಗುತ್ತೆ. ಆಗುತ್ತೆ. ಅದೇ ರೀತಿ ಈಗ ಇವ್ರಿಗೂ ಒಂದು ನೋಟಿಸು ಹೋಗುತ್ತೆ. ನೋಟಿಸ್ ಏನು ಉತ್ತರ ಕೊಡ್ತಾರೆ ನೋಡೋಣ ಸುರೇಶ್.